Hi hello welcome back to my vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಥವಾ ಹೊಸ್ದಾಗಿ ಯಾರ್ಯಾರು ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕೆ ಹೇಳ್ತೀರಿ ಅಂದರೆ, ನಾನು ಏನು ಯಾವುದೇ ವೀಡಿಯೋಸ್ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬಂದಿರುತ್ತೆ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಬರುತ್ತೆ. ಅದಕ್ಕೋಸ್ಕರ ವೀಡಿಯೋನ ವೀಡಿಯೋ ಅಂತ ಇದ್ದೀನಿ ನಾನು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋದು. ಹಾಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಾಯಿದ್ದೀರಾ, ತುಂಬಾ ಖುಷಿ ಆಯಿತು. ಇನ್ನೇನು ಇನ್ನೊಂದು nine members hundred hundred subscribers ಆಗ್ತಾರೆ. ತುಂಬಾ ಖುಷಿ ಆಗ್ತಿದೆ ನನಗೆ. ಅಂದ್ಕೊಂಡಿರಲಿಲ್ಲ ಇಷ್ಟು ಬೇಗ ಹಂಡ್ರೆಡ್ ಆಗ್ತಾರೆ ಅಂತ. ನಾನು ಇನ್ನೂ ಲೇಟ್ ಅಂದ್ಕೊಂಡಿದ್ದೆ, ಬಟ್ ಆಗಿದ್ದಾರೆ. ಎಷ್ಟು ಒಂದು ಹತ್ತು ಜನ ಆದ್ರೂ ಖುಷಿನೇ ಅಲ್ವಾ? ನಾವು ವೀಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಅಂತ ಅನಿಸುತ್ತೆ. ಒಂದು ಹತ್ತು ಜನ ನೋಡಿದ್ರೂ ಸಾಕು, ಖುಷಿ ಆಗುತ್ತೆ. ಮತ್ತು ನಾನು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಪೂಜೆ, ಇವತ್ತು ಅಮಾವಾಸ್ಯೆ ಇರೋ ಅಮಾವಾಸ್ಯೆ ಇರೋದ್ರಿಂದ ಪೂಜೆ ಎಲ್ಲ ಮಾಡಿ ಇವಾಗ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇನ್ನು ಇನ್ಸ್ಟಾಗ್ರಾಮ್ ಪೇಜು ಇದೆ, ಸಾನ್ವಿ ಅಫಿಷಿಯಲ್ ಅಂತ. ಪ್ಲೀಸ್ ಅಲ್ಲೂ ಹೋಗಿ ಸಬ್ಸ್ ಫಾಲೋ ಮಾಡಿ ಫಾಲೋ ಮಾಡಿ. ಮತ್ತು ಹೇಳ್ಕೋಬೇಕಂದ್ರೆ ಫ್ರೆಂಡ್ಸ್, ನನಗೆ ತುಂಬಾ ಬೇಜಾರಾಗ್ತಿದೆ. ಏನು ಅಂತ ಹೇಳ್ತೀನಿ, ನಾನು ವೀಡಿಯೋದಲ್ಲಿ ಹೇಳ್ತೀನಿ, ಮುಂದೆ ಹೇಳ್ತೀನಿ ಅಂತ. ಕೊನೆ ತನಕ ವೀಡಿಯೋನ ನೋಡಿ, ಸ್ಕಿಪ್ ಮಾಡ್ದಂಗೆ. ಹಾಗೆ ಫ್ರೆಂಡ್ಸ್, ನಾಳೆ ಟಿಫನಿಗೆ ಅಂತ ಹೇಳಿ ಅಕ್ಕಿ ನೆನೆಸಿಟ್ಟಿದ್ದೀನಿ. ಇವಾಗ ರುಬ್ಬಬೇಕು. ಇವಾಗಲೇ ರುಬ್ಬಿಟ್ರೆ ಅದು ಚೆನ್ನಾಗಿ ಇಡ್ಲಿ ಎಲ್ಲ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಮೇಲ್ಗಡೆ ಬಂದಿರುತ್ತೆ. ಏನು ಹೇಳ್ತಾರೆ ಅದಕ್ಕೆ, ಹುಳಿ ಬಂದಿರುತ್ತೆ. ಆಡಿಸಿಡಬೇಕು, ಇಲ್ಲ ರುಬ್ಬಿಟ್ಟಿಡಬೇಕು. ಇವಾಗ ರುಬ್ಬಿಡ್ತೀನಿ. ಬೆಳಿಗ್ಗೆನೇ ನೆನೆಸಿಟ್ಟಿದ್ದೀನಿ ಫ್ರೆಂಡ್ಸ್. ಮತ್ತು ಏನು ಗೊತ್ತಾ, ನೀವು ನೋಡ್ತಾ ಇರ್ಬೋದು, ನಾನು ಸೊಸೈಟಿ ಅಕ್ಕಿನೇ ಹಾಕಿರೋದು. ಇಲ್ಲೆಲ್ಲ ನೋಡ್ತಾ ಇರ್ಬೋದು. ಇದೆಲ್ಲ ಏನು ಗೊತ್ತಾ, ಮೈದಾ ಮೈದಾ ಮೈ ಮೈದಾ ಇದು ಈ ಥರ ಕೊಡ್ತಾರೆ ಗೌರ್ಮೆಂಟವರು. ಇದು ಅರ್ಧ ಮೈದಾನು ಮಿಕ್ಸ್ ಮಾಡಿರ್ತಾರೆ. ಇವಾಗಿನ ಫುಡ್ಡು ಈ ಥರ. ಅಕ್ಕಿ ರುಬ್ಬಬೇಕು, ತೊಳೆದಿಟ್ಟಿದ್ದೀನಿ ಅಕ್ಕಿ ಎಲ್ಲನೂ. ಅಕ್ಕಿ ರುಬ್ಬಿಟ್ಟು. ಹಾಯ್ ಫ್ರೆಂಡ್ಸ್, ನಮ್ಮ ಮನೆಗೆ ಹೊಸ ಗೆಸ್ಟ್ ಬಂದಿದ್ದಾರೆ ನೋಡಿ. ಯಾರಂತ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ಇವರೇನೆ ನಮ್ಮ ಮನೆ ಹೊಸ ಗೆಸ್ಟ್. ಎಷ್ಟು ನಾಯಿ ಎಷ್ಟು ಬೆಕ್ಕು ಸಾಕಲಿ ಒಂದು ಉಳಿಯೋದಿಲ್ಲ. ಬೇಡ ಅಂತ ಎಷ್ಟೇ ಇದ್ದರೂ ನಮ್ಮ ಯಜಮಾನ್ರು ತಗೊಂಬಂದು ತಗೊಂಬಂದು ಸಾಕ್ತಾನೆ ಇರ್ತಾರೆ. ಇದು ಯಾವತ್ತು ಹೋಗುತ್ತೋ ಗೊತ್ತಿಲ್ಲ, ಬೇಜಾರಾಗುತ್ತೆ. ಆದರೂ ಚೆನ್ನಾಗಿದೆ. ನನ್ನ ಮಗಳನ್ನ ಮಾತ್ರ ತುಂಬ ಚೆನ್ನಾಗಿ ಒಂದೇ ದಿನಕ್ಕೆ ತುಂಬಾ ಹೊಂದ್ಕೊಂಬಿಟ್ಟಿದೆ. ಒಳ್ಳೆಯ ನಾಯಿ ಮಾತ್ರ.
ಚೆನ್ನಾಗಿದೆ. ಇವಾಗ ಇವತ್ತು ತಗೊಂಬಂದಿದ್ದಾರೆ ಇದನ್ನು. ಹಾಗೆ ಫ್ರೆಂಡ್ಸ್, ನಿಮಗೆ ಅವತ್ತು ಮೊಟ್ಟೆ ತೋರಿಸಿದ್ನಲ್ವ, ಅದ್ರ ಮರಿಗಳು ನೋಡಿ ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿದ್ದಾವೆ ಅಂತ ಹೇಳಿ ಚೆನ್ನಾಗಿದ್ದಾವೆ. ಹತ್ರ ಹತ್ರ ಹೋದರೆ ತಲೆಗೆ ಕುಕ್ಕಕ್ಕೆ ಬರುತ್ತೆ ಅದ್ರ ಅಮ್ಮ, ಅಷ್ಟು ಚೆನ್ನಾಗಿ ನೋಡ್ಕೊತಾ ಇದೆ. ಯಾರನ್ನೂ ಹತ್ರಕ್ಕೆ ಸೇರಿಸೋದಿಲ್ಲ. ನಾನೆಲ್ಲ ವೀಡಿಯೋನ ಕದ್ದು ಮುಚ್ಚಿ ಒಂದು ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಆದರೂ ಮರಿಗಳು ಚೆನ್ನಾಗಿದ್ದಾವಲ್ವ.
Hi friends, welcome back to my YouTube channel. ಮತ್ತು ಎರಡು ದಿನ ಬಿಟ್ಟು ವೀಡಿಯೋನ ಮಾಡ್ತಾಯಿದ್ದೀನಿ. ನಿನ್ನೆ ಮೊನ್ನೆ ವೀಡಿಯೋನೇ ಮಾಡೋಕ್ಕಾಗಿಲ್ಲ, ಅಪ್ಲೋಡ್ ಮಾಡಿದ್ನಲ್ಲ ಅಷ್ಟೇ ವೀಡಿಯೋ. ಮತ್ತು ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ನಾನು ಮತ್ತು ಸಂಜೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಕತ್ಕತ್ಲೆ ಅನ್ನಿಸ್ತಾ ಇರ್ಬೋದು, ಕರೆಂಟ್ ಹೋಗ್ಬಿಟ್ಟಿದೆ. ಮಳೆ ಮೋಡ ಇದೆ ಒಂದು ಸ್ವಲ್ಪ, ಅದಕ್ಕೆ ಕರೆಂಟ್ನ ತೆಗ್ದಿದ್ದಾರೆ. ಕರೆಂಟ್ ಇಲ್ಲ, ಅದಕ್ಕೇ ಕತ್ಕತ್ಲೆ ಅಂತ ಅನ್ನಿಸ್ತಿದೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ನಾನು ವಡೆ ಮಾಡೋದಂತ ಹೇಳಿ ಕಾಳನ್ನ ನೆನೆ ಹಾಕಿಟ್ಟಿದ್ದೆ. ಇವಾಗ ಏನಪ್ಪ ಆಯ್ತಂದರೆ, ಚಿಕನ್ ತರ್ತೀನಿ ಅಂತ ಹೇಳಿದ್ರಲ್ವ, ಚಿಕನ್ ಮಾಡಬೇಕು, ವಡೆ ಮಾಡೋದು ಇಲ್ಲ ನಾಳೆ ಮಾಡೋದು, ತಲೆ ಕೆಟ್ಟೋಗೈತೆ. ನೋಡೋದ ಹೆಂಗಾಗುತ್ತೆ ಹಾಗೆ ಆದರೆ ಅದನ್ನು ಮಾಡಿಡ್ತೀನಿ, ಇದನ್ನು ಮಾಡ್ತೀನಿ, ಏನೂ ಮಾಡೋಕ್ಕಾಗೋದಿಲ್ಲ. ಇಲ್ಲಾಂದರೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಬೆಳಗ್ಗೆ ಮಾಡ್ತೀನಿ ಅಷ್ಟೇ. ಬನ್ನಿ ಮುಂದೆ ಲಾಗ್ನ ಕಂಟಿನ್ಯೂ ಮಾಡೋದು. ಇವಾಗ ತಾನೇ ಕರೆಂಟ್ ಬಂತು. ಇವಾಗ ಚಿಕನ್ ಮಾಡೋದಕ್ಕೆ ಒಂದು ಸ್ವಲ್ಪ ಸಾಂಬಾರಿಗೆ ಸಾಂಬಾರೇ ಮಾಡಿಬಿಡ್ತೀನಿ, ಬೇಗ ಆಗುತ್ತೆ. ಮಸಾಲೆ ಎಲ್ಲ ರುಬ್ಕೊಬೇಕು. ಹಾಗೆ ಎಷ್ಟೊಂದು ಮಾವಿನಕಾಯಿ ಮಾವಿನಕಾಯಿ ತಗೊಂಬನ್ನಿ ಅಂದರೆ ಎಷ್ಟೊಂದು ತಗೊಂಬಂದಿದ್ದಾರೆ ಅಂತ ತೋರಿಸ್ತೀನಿ. ಮಾವಿನಕಾಯಿ ಸೀಸನ್ ಇರೋದ್ರಿಂದ ತುಂಬಾ ಸ್ವೀಟಾಗಿದೆ ಮಾವಿನಕಾಯಿ, ತೋರಿಸ್ತೀನಿ ಬನ್ನಿ.
ತಿನ್ನೋಕ್ಕೆ ಒಂದೋ ಎರಡೋ ಕಿತ್ಕೊಂಬನ್ನಿ ಮಾವಿನಕಾಯಿನ ಅಂತ ಹೇಳಿದ್ರೆ ಎಷ್ಟೊಂದು ಕಿತ್ಕೊಬಂದು ಇಟ್ಟಿದ್ದಾರೆ. ಒಂದು ವಾರದ ತನ್ಕೊಂಡು ಎಲ್ಲರೂ ತಿನ್ಬೋದು ಅಷ್ಟೊಂದು. ಆದರೆ ಇದು ಒಂದು ಸ್ವಲ್ಪನೂ ಹುಳಿಯಿಲ್ಲ, ಹಾಗೆಯೇ ತಿನ್ಬೋದು. ಉಪ್ಪು ಖಾರ ಏನಿಲ್ಲದೇ ಸೊ ಸಿಕ್ಕಾಪಟ್ಟೆ ಸ್ವೀಟ್ ಇದೆ. ನೋಡ್ತಾ ಇರ್ಬೋದು, ಬಿಳಿ ಮಾವಿನಕಾಯಿ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿದ್ದಾವೆ. ಎಲ್ಲರೂ ಕುತ್ಕೊಂಡು ತಿನ್ನೋದೇ ಒಂದು ವಾರದ ತನಕ ಇನ್ನೂ ಚೆನ್ನಾಗಿದ್ದಾವೆ.
ಫ್ರೆಂಡ್ಸ್, ನಿಮ್ಗೆ ಆವಾಗಲೇ ಹೇಳಿದ್ದೆ ಅಲ್ವಾ ಕಾಳು ನೆನೆ ಹಾಕಿದ್ದೀನಿ ಅಂತ ಹೇಳಿ. ನೋಡಿ, ನೆನೆ ಹಾಕಿಟ್ಟಿದ್ದೀನಿ, ಕಾಳು ನೆನೆ ಹಾಕಿಟ್ಟಿದ್ದೀನಿ ವಡೆ ಮಾಡೋದ ಅಂತ ಹೇಳಿ. ನೋಡಿದ್ರೆ ಚಿಕನ್ ತಗೊಬರ್ತೀನಿ ಅಂತ ಹೇಳಿದ್ರು. ಹಂಗೆ ಟೈಮ್ ಆಗುತ್ತೆ, ಎರಡೂ ಮಾಡೋಕ್ಕಾಗತ್ತಿಲ್ಲ. ಇದು ರುಬ್ಬಿ ವಡೆ ಬೇಯಿಸೋ ತನಕ ಸಾಕಾಗುತ್ತೆ. ಬೆಳಗ್ಗೆನೇ ಮಾಡ್ತೀನಿ, ಮಾಡಿದಾಗ ರೆಸಿಪಿನ ಶೇರ್ ಮಾಡ್ತೀನಿ ನಿಮಗೆ. ಓಕೆ ಬಾಯ್, ಮತ್ತು ಚಿಕನ್ ತಂದಾಗ ಸಿಗ್ತೀನಿ.